Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪೌರಕಾರ್ಮಿಕರ ದಿನಾಚರಣೆಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಹರಿಹರೇಶ್ವರ ದೇವಸ್ಥಾನದಿಂದ ಬೃಹತ್ ಮೆರವಣಿಗೆ ಮುಖಾಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಗುರುಭವನಕ್ಕೆ ಆಗಮಿಸಿ ದೀಪ ಬೆಳಗಿಸುವ ಮೂಲಕ ವೇದಿಕೆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್, ನಗರಸಭೆ ಅಧ್ಯಕ್ಷರಾದ ಕವಿತಾ ಮಾರುತಿ ಬೇಡರ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಶ್ರೀನಿವಾಸ್ ನತ್ತಿಗಾವಿ, ಪೌರಾಯುಕ್ತರಾದಂಥ ನಾಗಣ್ಣ, ನಗರಸಭೆ ಸದಸ್ಯರಾದ ಶಂಕರ್ ಕಟೌಕರ್, ಹನುಮಂತಪ್ಪ, ದಿನೇಶ್ ಬಾಬು, ಮೋಹನ್ ದುರ್ಗೋಜಿ, ದಾವಣಗೆರೆ ಜಿಲ್ಲಾ ಪೌರ ಕಾರ್ಮಿಕರ ಅಧ್ಯಕ್ಷರಾದ ರಮೇಶ್, ಶಾಖಾ ಅಧ್ಯಕ್ಷರಾದ ಪರಸಪ್ಪ ಹಾಗೂ ನಗರಸಭೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ನಗರಸಭೆಯ ಮಹಿಳಾ ಮತ್ತು ಪುರುಷ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ Syed Shami, A B News Kannada, Davanagere.
ಕೇಳೋಕೆ ಎಷ್ಟು ಚಂದ ಅಲ್ವಾ ನಮ್ಮ ಭಾಷೆ. ಅದಕ್ಕೆ ಹೇಳೋದು ಕನ್ನಡ ರೋಮಾಂಚನವೇ ಕನ್ನಡ ಅಂತ. ಬಹಳಷ್ಟು ಗರ್ವವಿದೆ ನನ್ನ ಭಾಷೆ. ನಾನು ನಿರೂಪಕಿ ನಳಿನಿ ಪ್ರಾವೀಣ್ ಕುಮಾರ್. ಎಲ್ಲರಿಗೂ ಬೆಳಗಿನ ಶುಭೋದಯಗಳನ್ನ ತಿಳಿಸ್ತಾ, ಆತ್ಮೀಯ ಬಂಧುಗಳೇ, ನಗರಸಭೆ ಹರಿಹರದ ವತಿಯಿಂದ ಅತ್ಯಂತ ಅದ್ಭುತವಾಗಿ, ಅರ್ಥಪೂರ್ಣವಾಗಿ ಆಯೋಜನೆ ಮಾಡಲಾಗಿರ್ತಕ್ಕಂತಹ ಹದಿನಾಲ್ಕನೇ ವರ್ಷದ ಪೌರ ಕಾರ್ಮಿಕ ದಿನಾಚರಣೆಗೆ ಆಗಮಿಸಿರುವ ತಮ್ಮೆಲ್ಲರಿಗೂ ಆತ್ಮೀಯವಾದ ಚಪ್ಪ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ತಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ದಯಮಾಡಿ. ಸ್ವಚ್ಛವಾಗಿಡುವುದರ ಜೊತೆಗೆ ಅವರ ಕೈಯನ್ನ ಒಬ್ಬ ಪೌರ ಕಾರ್ಮಿಕರೇ ನಿಜವಾದ ಹೀರೋಗಳು ಅಂತ ಹೇಳ್ತಾ, ಒಬ್ಬ ಕಾರ್ಮಿಕರು ಅವರಿಲ್ಲದೆ ಸ್ವಚ್ಛ ನಗರವನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಪ್ರತಿಯೊಬ್ಬ ಪೌರ ಗಣಪ ಬದುಕಿನ ವಿಘ್ನಗಳನ್ನ ನಿವಾರಿಸುವವನೇ ವಿಘ್ನ ನಿವಾರಕ ಗಣಪ. ಎಂತಹ ನೊಂದ ಮನಸ್ಸನ್ನು ಸಾಂತ್ವನಗೊಳಿಸುವುದೇ ಸಂಗೀತದ
ಮಾನ್ಯ ಶಾಸಕರಾದ ಬಿ ಟಿ ಹರೀಶ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ನೌಕರರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಪೌರ ಕಾರ್ಮಿಕರ ಹಾಗೂ ನಮ್ಮ ನೆಚ್ಚಿನ ಪೌರಾಯುಕ್ತರು ಹಾಗೂ ನಮ್ಮ ನಗರಸಭೆಯ ನಮ್ಮ ನೆಚ್ಚಿನ ಅವರು ಈ ಒಂದು ಎಲ್ಲರೂ ಜೋರಾಗಿ ಯಾಕಪ್ಪ ಸುಸ್ತಾಯ್ತಾ? ಜೋರಾಗಿ ಚಪ್ಪಾಳೆ. ಧನ್ಯವಾದಗಳು ಎಲ್ಲರಿಗೂ. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಧನ್ಯವಾದ ತಿಳಿಸ್ತಾ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಶ್ರದ್ಧೆಯ ಹಿರಿಯರಿಗೂ, ಪ್ರೀತಿಯ ಸಹೋದರ ಸಹೋದರಿಯರಿಗೂ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರಿಗೆ, ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ, ಪುಟ್ಟ ಹಣತೆಯಲ್ಲಿಟ್ಟ ಆ ದಿಟ್ಟ ದೀಪ ಕತ್ತಲಿಗೆ ಸವಾಲು ಹಾಕುತ್ತೆ. ಬನ್ನಿ, ಜ್ಞಾನದಿಂದ ಅಜ್ಞಾನವನ್ನ ಒಡೆದೋಡಿಸೋಣ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗೋಣ, ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಈ ಒಂದು ಅದ್ಭುತವಾದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡೋಣ. ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿ ಬೆಳಗಿಸುವ ಮೂಲಕ ಸನ್ಮಾನ್ಯ ಶಾಸಕರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿಸಿಕೊಳ್ತಾ. ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಜ್ಯೋತಿಗಳ ಬೆಳಗುವಂತ ಅಶಸ್ತ್ರ ಜ್ಯೋತಿಯನ್ನು ಉದ್ಘಾಟಿಸೋಣ. ಇದೀಗ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳು ಶ್ರೀಯುತ ನಾಗಣ್ಣ ಎಂಪಿ ಕಾಲ ಯುವಕರಿಗೆ ಸ್ಫೂರ್ತಿಯನ್ನ ನೀಡುವಂತಹ ಪೌರಾಯುಕ್ತರು. ಜೋರಾದ ಚಪ್ಪಾಳೆ ಬರಬೇಕು ದಯಮಾಡಿ.